ಹಾಯ್, ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಹೃದಯ ಸಾಮ್ರಾಟ್ ಅಧ್ಯಾಯ 2 ಕೇಳೋಣ ಬನ್ನಿ. ಸರ್, ನಾನು ಹೇಳ್ದೆ ಅಲ್ವಾ, ನಾನು ಎನ್ಕೌಂಟರ್ ಮಾಡಿಲ್ಲ. ನಿಮಗೆ ಬೇಕಾದ ಪ್ರೂಫ್ ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಕೊಡ್ತಾರೆ. ಅವರೇ ನಮ್ಮನ್ನು ಅಟ್ಯಾಕ್ ಮಾಡಿದ್ರು ಅಂತ ಹೇಳಿಲ್ವಾ? ಮತ್ತೇನಕ್ಕೆ ನನಗೆ CBI ಆಗಿ ಜಾಯಿನ್ ಆಗೋಕೆ ಹೇಳ್ತಿದ್ದೀರಾ? ಯಾಕಂದರೆ ಮತ್ತೆ ನೀನು ACP ಆಗೇ ಇದ್ದು ಇನ್ನೊಂದಷ್ಟು ಜನರ ಪ್ರಾಣ ತೆಗೀದೇ ಇರಲಿ ಅಂತ. What you mean sir? ನಾನೇನು ಎಲ್ಲರ ಪ್ರಾಣದ ಜೊತೆಗೆ ಆಟ ಆಡ್ತಿದ್ದೀನಾ? ನೋಡು ವಿಜಯ್, ನೀನು ಏನೇ ಪ್ರಶ್ನೆ ಕೇಳೋದಿದ್ರೂ ಕಮಿಷನರ್ ಸರ್ ಹತ್ರ ಕೇಳ್ಕೊ. ಒಳಗೆ ಕೋಪದಲ್ಲೇ ನುಗ್ಗಿದನು. ಅವರು ಕೊಟ್ಟ ಲೆಟರ್ ಟೇಬಲ್ ಮೇಲೆ ಕುಕ್ಕಿದವನು ಒಂದು ಸಲ್ಯೂಟ್ ಹೊಡೆದು ತನ್ನನ್ನು ಬೇರೆ ಡಿಪಾರ್ಟ್ಮೆಂಟ್ಗೆ ಕಳಿಸಿದ ಉದ್ದೇಶ ಕೇಳ್ತಾನೆ. ಇವನ ಜೊತೆಗೆ ಮಾತನಾಡಲು ಇಷ್ಟವಿಲ್ಲದ ಕಮಿಷನರ್ ಕೋಪದಲ್ಲೇ ಇದ್ದ ಕಾರಣ ಅವನನ್ನು ಕರೆಸಿದ ಕಾರಣದ ಜೊತೆಗೆ ಎಲ್ಲವನ್ನೂ ಹೇಳ್ತಾರೆ. ಆಗ ಅಲ್ಲಿಗೆ ಒಬ್ಬ ವ್ಯಕ್ತಿ ಮತ್ತು ಜೊತೆಗೆ IG ಸಾಹೇಬರು ಕೂಡ ಬರ್ತಾರೆ. ಅಲ್ಲಿ ಬಂದವರನ್ನು ನೋಡಿ ಒಂದು ಸಲ್ಯೂಟ್ ಹೊಡೆದವನು ಇನ್ನೂ ಆಶ್ಚರ್ಯದಲ್ಲೇ ಇದ್ದ. ಅವರು ಇವನನ್ನು ನೋಡಿ ಸುಮ್ಮನೆ ಮುಗುಳ್ನಕ್ಕರಷ್ಟೇ. ಇವನು ಪ್ರತಿಯಾಗಿ ಒಂದು ನಗು ಕೂಡ ಬೀರಲಿಲ್ಲ. ಕಾರಣ ಎಲ್ಲರೂ ಅದನ್ನು ಅವನ ಆ್ಯಟಿಟ್ಯೂಡ್ ಅಂತಾರೆ, ಆದರೆ ನಿಜವಾಗ್ಲೂ ಅವನಿಗೆ ಆ್ಯಟಿಟ್ಯೂಡ್ ಇದೆಯಾ ಗೊತ್ತಿಲ್ಲ. ಎದೆ ಉಬ್ಬಿಸಿ ಶಿಸ್ತಾಗೆ ನಿಂತಿದ್ದ ಅವನ ಕಟ್ಟುಮಸ್ತಾದ ದೇಹ, ಕಣ್ಣಲ್ಲಿದ್ದ ಹೊಳಪು, ಮಾತಲ್ಲಿದ್ದ ಗತ್ತು, ಮುಖದಲ್ಲಿ ತುಂಬಿ ತುಳುಕುವ ಆತ್ಮವಿಶ್ವಾಸ, ಅವನ ಕರ್ತವ್ಯದ ನಿಷ್ಠೆ ಅವನಲ್ಲಿ ಎದ್ದು ಕಾಣುತ್ತಿತ್ತು. ಅವನನ್ನು ನೋಡಿದವರಿಗೆ ಬಹಳ ಸಂತೋಷವಾಗಿತ್ತು. Hi Mister Vijay, I am director of CBI department, ಪಕ್ಕದಲ್ಲಿದ್ದವರು ಮಾತನಾಡಿದರು. ಅವನಿಗೆ ಬಿಲ್ಕುಲ್ CBI ಆಗಿ ವರ್ಕ್ ಮಾಡಲು ಇಷ್ಟವಿರಲಿಲ್ಲ. ಆದರೆ ಅಲ್ಲಿ ಬಂದವರನ್ನು ನೋಡಿ ಏನು ಹೇಳಬೇಕೋ ಗೊತ್ತಾಗದೆ ಒಂದು ಸಲ್ಯೂಟ್ ಹೊಡೆದ. ಅವರ ಬಗ್ಗೆ ಸುಮಾರು ವಿಷಯ ಕೇಳಿದ್ದ. IG, Mister Vijay, I am proud of you. ನಮ್ಮ ಡಿಪಾರ್ಟ್ಮೆಂಟ್ನಲ್ಲಿ ನೀವು ವರ್ಕ್ ಮಾಡ್ತಾ ಇರೋದಕ್ಕೆ ಹೆಮ್ಮೆ ಆಗ್ತಿದೆ. ಆದರೆ ನೀವಿವಾಗ ಇವ್ರು ಹೇಳೋದಕ್ಕೆ ಒಪ್ಕೊಳ್ಳೇಬೇಕು, ಕಣ್ಣಲ್ಲೇ ಅವರಿಗೆ ಸೂಚನೆ ಕೊಡ್ತಾರೆ IG. ಅವನ ಬಳಿ ಬಂದವರು, ನೋಡಿ ವಿಜಯ್, ನಾನು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ, ಪ್ಲೀಸ್ ನೀವು CBI ಡಿಪಾರ್ಟ್ಮೆಂಟ್ಗೆ ಬರಲೇಬೇಕು. ನಿಮಗೆ ಗೊತ್ತಿಲ್ಲ, ನಾನು ಒಬ್ಬ CBI officer ಆಗಿ ಹೇಳ್ತಾ ಇದ್ದೀನಿ. ಇವತ್ತು CBI ಅಂದರೆ ಎಷ್ಟು ಗೌರವ ಇದೆಯೋ ಅಷ್ಟೇ ಕೆಲವರಿಗೆ ಯಾಕೆ ನನಗೆ ಬೇಸರ ತರಿಸುವಂಥ ಫೈನಲ್ ರಿಪೋರ್ಟ್ ನಮ್ಮ ಕಡೆಯಿಂದ ಹೋಗ್ತಿದೆ. ಪ್ಲೀಸ್ ಅದನ್ನು ಆಚೆ ತರೋಕೆ ನಿಮ್ಮಂಥ ಯೂತ್ ಸಹಾಯ ಬೇಕೇ ಬೇಕು. ನಿನ್ನೆ ನಡೆದ ಘಟನೆಯ ಸಂಪೂರ್ಣ ಚಿತ್ರಣ ನನ್ನಲ್ಲಿದೆ. ಕಾರಣ ನಿನ್ನೆ ಆ ಸ್ಟೂಡೆಂಟ್ಸ್ ಮಧ್ಯ ನಮ್ಮ ಆಫೀಸರ್ ಕೂಡ ಇದ್ದರು. ಅವರೇ ನನಗೆ ನಿಮ್ಮ ಬಗ್ಗೆ ಹೇಳಿ ವಿಡಿಯೋ ಕೂಡ ಕಳಿಸಿದ್ದು. ಪ್ಲೀಸ್ ವಿಜಯ್, ನಿಮ್ಮ ಬಗ್ಗೆ ನಾನು ತುಂಬ ಕೇಳಿದ್ದೆ, ಆದರೆ ಇವತ್ತು ನೋಡಿ ನಿಮ್ಮನ್ನು ನನ್ನ ಜೊತೆಗೆ ಕರ್ಕೊಂಡು ಹೋಗೋಣ ಅಂತಲೇ ಬಂದಿದ್ದು. ಎಲ್ಲ ಪ್ರೊಸೀಜರ್ ಕ್ಲಿಯರ್ ಮಾಡೋ ಜವಾಬ್ದಾರಿ ನಂದು. ನಾನು ನೇರವಾಗಿ ಪ್ರಧಾನ ಮಂತ್ರಿಗಳ ಹತ್ರ ಇದರ ಬಗ್ಗೆ ಮಾತನಾಡಿದ್ದೇನೆ. ಆಗಲೇ ಅವರು ಒಪ್ಪಿಗೆ ಕೂಡ ಸೂಚಿಸಿದ್ದಾರೆ. ಪ್ಲೀಸ್, ಇದು ಆರ್ಡರ್ ಅಲ್ಲ, request Mister Vijay. I know sir, but ನನಗೆ ಈ ಪೋಸ್ಟ್ನಲ್ಲಿದ್ದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅದರಲ್ಲಿಲ್ಲ ಸರ್. ಪ್ಲೀಸ್ ನನ್ನ ಬಲವಂತ ಮಾಡಬೇಡಿ. IG, ನನಗೆ ಗೊತ್ತು ವಿಜಯ್, ಆದರೆ you should think. Thanks sir, ಆದರೆ ನಂಗೆ ಇಷ್ಟ ಇಲ್ಲ. ನೋಡಿ, ಇದು ಆ್ಯಟಿಟ್ಯೂಡ್ ಅಂತ ನೀವು ಅನ್ಕೋತೀರಾ. IGನೇ ಬಂದು ಹೇಳಿದ್ರು ಇವ್ನು ಕೇಳಲ್ಲ ಅಂದರೆ ಇನ್ನೆಷ್ಟು ಆ್ಯಟಿಟ್ಯೂಡ್ ಇರಬೇಡ ಅಂತ. ಆದರೆ ಅವನ ಮನಸ್ಸಲ್ಲಿ ಏನಿದೆಯೋ.
ಇವರ ಮಾತನ್ನ ಕೇಳ್ತಿದ್ದ ಕಮಿಷನರ್, ಸರ್ ಅವ್ರಿಗೆ ಬರೋಕೆ ಇಷ್ಟ ಇಲ್ಲ ಅಂದಮೇಲೆ ನೀವು ಯಾಕೆ ಫೋರ್ಸ್ ಮಾಡ್ತೀರಾ? ಇವರಿಲ್ಲ ಅಂದರೆ ಇನ್ನೊಬ್ಬರು ತಾತ್ಸಾರವಾಗಿ ಹೇಳಿದರು ಕೋಪದಲ್ಲಿ ಕಮಿಷನರ್. ಆ ವ್ಯಕ್ತಿ ಮತ್ತೆ ಐಜಿ ಮುಗುಳ್ನಕ್ಕು, ವಿಜಯ್, ನಿಮಗೆ ಅಭ್ಯಂತರ ಇಲ್ಲ ಅಂದರೆ ನಾವು ಸ್ವಲ್ಪ ಆಚೆ ಹೋಗಿ ಮಾತಾಡೋಣವಾ? ಯಾ ಶ್ಯೂರ್ ಸರ್. ಮೂವರು ಸಪರೇಟ್ ರೂಮ್ ಕಡೆಗೆ ನಡೆದರು. ನನಗೆ ಗೊತ್ತು ವಿಜಯ್, ನೀವಿರೋ ಸಿಟಿ ಶಾಂತಿಯಿಂದ ಇರಬೇಕು ಅಂತ ಕ್ಲೀನ್ ಅನ್ನೋ ಮಂತ್ರ ಯೂಸ್ ಮಾಡ್ತೀರಾ. ನಿಮ್ಮ ಬಾಧೆ ಏನು ಅಂತ ಕೂಡ ನನಗೆ ಗೊತ್ತು. ಯಾವಾಗಂದರೆ ಆವಾಗ ರಿವಾಲ್ವರ್ ಯೂಸ್ ಮಾಡೋಕ್ಕಾಗಲ್ಲ, ಮತ್ತು ನೀವು ಯಾರನ್ನು ಕೂಡ ಹೊಡೆಯೋಕ್ಕಾಗಲ್ಲ ಅಂತ. I am right? But ಯೋಚನೆ ಮಾಡಿ, ನೀವು ಇಲ್ಲಿದ್ದು ಜಸ್ಟ್ ಒಂದು ಸಿಟಿ ಮಾತ್ರ, ಅಲ್ಲಿರುವ ವ್ಯಾಪ್ತಿಯಲ್ಲಿ ಕ್ಲೀನ್ ಮಾಡಬಹುದು. ಆದರೆ ನೀವು CBI ಆಗಿ ದೇಶದ ಮೂಲೆ ಮೂಲೆಯಲ್ಲೂ ನ್ಯಾಯ ಒದಗಿಸಬಹುದು. I hope you will understand. ಅವನಲ್ಲೇ ನಿಂತಿದ್ದ ಕದಲದೆ. ಐಜಿ, ವಿಜಯ್, ಇದು ನಮ್ಮ ಹೆಮ್ಮೆಯ ವಿಷಯ. ಎಲ್ಲಿದ್ದರೂ ನೀನು ಮಾಡೋದು ಜನಸೇವೆ ಅಲ್ವಾ, ಯೋಚನೆ ಮಾಡು ಅಂತ ಹೇಳಿ ಮುಂದೆ ನಡೆದವರನ್ನು, ಆದರೆ ನನ್ನ ಫಸ್ಟ್ ಕೇಸ್ ಇಲ್ಲಿನದೇ ಆಗಬೇಕು. ಯಾಕಂದರೆ ನಾನು ಒಂದು ಕೆಲಸ ಕೈಗೆತ್ಕೊಂಡಿದ್ದೀನಿ, ಅದನ್ನು ಮುಗಿಸೋವರೆಗೂ ನಾನು ಇಲ್ಲೇ ಇರಬೇಕು. ಖಂಡಿತ. ಹಾಗೆ ನಿಮ್ಮ ಮೊದಲನೇ ಕೇಸ್ ಕೂಡ ರೆಡಿ ಇದೆ. ಸೊ ಯಾವಾಗ ಜಾಯಿನ್ ಆಗ್ತೀರಾ? ನಾವು. ವಾಟ್, ಇವಾಗ? ಕಕ್ಕಾಬಿಕ್ಕಿ ಆಗಬೇಕಾದ ಸರದಿ ಆಫೀಸರ್ದು. ಐಜಿ ಮುಗುಳ್ನಕ್ಕರು. ಒಳ್ಳೆ ಕೆಲಸ ತಡ ಮಾಡಬಾರ್ದು ಅಲ್ವಾ? ಸೊ ಹೇಳಿ, ಯಾವ ಕೇಸ್? ಹಾಗೆ ನಮ್ಮ ಟೀಮ್ ಮೆಂಬರ್ಸ್ ಯಾರ್ಯಾರು? ಅವನ ಮಾತು ಅಷ್ಟೇ ಗಾಂಭೀರ್ಯದಿಂದ ತುಂಬಿತ್ತು. ಅಬ್ಬಬ್ಬಾ, ಸೂಪರ್ ಫಾಸ್ಟ್ ನೀನು, ಹಾಗಂತಿದ್ರು. ಗೆಳೆಯರ ನೆನಪಾಯ್ತು ಅವನಿಗೆ. ಅವನನ್ನು ತಮ್ಮ ಆಫೀಸ್ಗೆ ಕರೆದುಕೊಂಡು ಹೋದವರು ಅಲ್ಲಿರುವ ಕೆಲವು ಆಫೀಸರ್ನ ಪರಿಚಯಿಸಿ ನಂತರ ಕೇಸ್ ಬಗ್ಗೆ ಹೇಳ್ತಾರೆ. ಆಗ ಅವನಿಗಾದ ಖುಷಿ ಅಷ್ಟಿಷ್ಟಲ್ಲ. Thank you so much sir. Are you sure ನೀವು ಈ ಕೆಲಸ ಮಾಡ್ತೀರಾ? ಎಸ್, 1000% ಮಾಡ್ತೀನಿ. ನಾನು ಹೇಳಿದ್ದೆ ಒಬ್ಬರ ಬಾಯಲ್ಲಿ ಯಾವುದೇ ಕೇಸ್ ಆದರೂ ಸಿಕ್ಕರೆ ಸಾಕು ಉಡೀಸ್ ಮಾಡ್ತೀರಾ ಅಂತ, ಆದರೆ ರಿಯಲ್ ಆಗಿ ನೋಡಿ ಅನುಭವ ಆಯಿತು. Good luck. Thank you sir. ಇವಾಗಲೇ ನನ್ನ ಕೆಲಸ ಆರಂಭ. ಎಲ್ಲರೂ ಅವನ ಮುಖ ಮುಖ ನೋಡಿದರು. ಯಾಕೆ ಹಂಗೆ ನೋಡ್ತೀರಾ? ಅದರಲ್ಲಿದ್ದ ಒಬ್ಬ, ಅಲ್ಲ ಇವಾಗ ರಾತ್ರಿ ಆಯಿತು, ಕಂಪ್ನಿ ಕೂಡ ಕ್ಲೋಸ್ ಆಯಿತು, ಇವಾಗೆಂಥ ಕೆಲಸ ಇದೆ? ನಾವು ಕಂಪ್ನಿಗೆ ಸುಮ್ಮನೆ ಹೋಗೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ಮೊದಲು ನಾವು ಕಂಪ್ನಿಯಲ್ಲಿ ಒಂದು ಜಾಬ್ ಪಡ್ಕೋಬೇಕು. ಓಕೆ, ಆದರೆ ಇವಾಗ ಯಾವ ಇಂಟರ್ವ್ಯೂ ಇರುತ್ತೆ? ಪ್ಲೀಸ್ ಸಿಲ್ಲಿ ಪ್ರಶ್ನೆ ಕೇಳಬೇಡಿ. Are you really CBI officer? ಅವನ ಮಾತಿಗೆ ಗಪ್ಚುಪ್ ಎಲ್ಲರೂ. ತನ್ನ ಯೋಜನೆ ಅವರ ಮುಂದೆ ಮಂಡಿಸಿದವನು ಅದಕ್ಕೆ ಬೇಕಾದ ಹೆಲ್ಪ್ ಕೂಡ ಅವರೇ ಮಾಡುವಂತೆ ತಿಳಿಸಿದ. ಎಲ್ಲರೂ ಅದಕ್ಕೆ ಒಪ್ಪಿಗೆ ಸೂಚಿಸಿದರು. ಅವರ ತಂಡದಿಂದ ಇಬ್ಬರು ಆ ಕಂಪನಿ ಸೇರ್ಕೋಬೇಕು ಮೊದಲು, ಅದು ಕೂಡ ನಾಳೆಯೇ. ಹಾಗೆ ಒಂದೇ ಬಾರಿ ಕೆಲಸ ಕೊಡಿ ಅಂತ ಹೋದರೆ ಯಾರು ಕೊಡ್ತಾರೆ ಹೇಳಿ? ಅದರಲ್ಲೂ MNC ಕಂಪ್ನಿಯಲ್ಲಿ ನೋ ಚಾನ್ಸ್. ಇಷ್ಟಕ್ಕೂ ಯಾವ ಕೇಸ್, ಯಾವ ಕಂಪ್ನಿಗೆ ಸೇರ್ಕೋಬೇಕು? ನನಗೂ ಡೌಟ್ ಇದೆ, ಮುಂದೆ ಅವನೇ ಹೇಳ್ತಾನೆ. ಓಕೆ. ರಾತ್ರಿ 10ರ ಆಸುಪಾಸು. ಒಂದು ಕಾರ್ನ ಕೆಲವು ರೌಡಿಗಳು ಅಡ್ಡ ಹಾಕ್ತಾರೆ. ಮೊದಲೇ ಅದು ನಿರ್ಜನ ಪ್ರದೇಶ, ಸಹಾಯ ಕೇಳೋಕೆ ಕೂಡ ಅಲ್ಲಿ ಯಾರೂ ಓಡಾಡ್ತಾ ಇಲ್ಲ.
ಕಾರ್ನಲ್ಲಿದ್ದ ಡ್ರೈವರ್ಗೆ ಪ್ರಜ್ಞೆ ತಪ್ಪುವಂತೆ ಒಂದು ಕೊಡ್ತಾರೆ. ಆ್ಯಕ್ಚುಲಿ ಹೊಡೆಯೋದು ನಿಧಾನಕ್ಕೆ, ಆದರೆ ಅವನಿಗೆ ಕರ್ಚೀಫ್ನಲ್ಲಿ ಹಾಕಿದ್ದ ಸ್ಪ್ರೇ ಮೂಗಿಗೆ ಹಿಡಿದು ಪ್ರಜ್ಞೆ ತಪ್ಪಿಸ್ತಾರೆ. ಇನ್ನು ಉಳಿದದ್ದು ಹಿಂದೆ ಕುಳಿತ ಮಾಲೀಕ ಮಾತ್ರ. ಅವನ ಹತ್ತಿರ ಬಂದವರು ಅವನ ಹತ್ರ ಇದ್ದ ದುಡ್ಡನ್ನೆಲ್ಲ ದೋಚಿಕೊಂಡು ಇನ್ನೇನು ಅವನನ್ನು ಶೂಟ್ ಮಾಡಬೇಕು, ಬಂದ ನೋಡಿ ನಮ್ಮ ಹೀರೋ ಮತ್ತು ಅವನ ಫ್ರೆಂಡ್ ಅಂದರೆ ಆಫೀಸರ್. ಬಂದವರು ಅವರೊಡನೆ ಹೋರಾಡಿ ಚೆನ್ನಾಗಿ ನೀರಿಳಿಸಿ ಅವರನ್ನು ಓಡಿಸಿ ಅವ್ರ ಹತ್ರ ಬರ್ತಾನೆ. ಸರ್ ಎದ್ದೇಳಿ. ಯಾರು ಸರ್ ಅವರೆಲ್ಲ, ನಿಮ್ಮನ್ನು ಯಾಕೆ ಹೀಗೆ ಹೊಡೆದಿದ್ದಾರೆ? ಏನೂ ಗೊತ್ತೇ ಇಲ್ಲದವನಂತೆ ಕೇಳಿದ. ನನಗೂ ಗೊತ್ತಿಲ್ಲ, ತುಂಬ thanks ಕಣಪ್ಪ, ಇವತ್ತು ನನ್ನ ಪ್ರಾಣ ಉಳಿಸ್ದೆ ಅಂತೇಳಿ ಇವನ ಮುಖ ನೋಡಿ ಕೈ ಮುಗಿತಾರೆ. ಛೇ, ನೀವು ಕೈನೆಲ್ಲ ಮುಗಿಬಾರ್ದು ಸರ್, ನಡೀರಿ ನಿಮ್ಮ ಮನೆಗೆ ಬಿಡ್ತೀನಿ. ಅಜಯ್, ನೀನು ನಮ್ಮ ಬೈಕ್ನಲ್ಲಿ ಫಾಲೋ ಮಾಡು, ಹಾಗೆ ಬ್ಯಾಗ್ಗಳು ಹುಷಾರು, ಒತ್ತಿ ಹೇಳಿದ ಲಾಸ್ಟ್ ಲೈನ್. ಬ್ಯಾಗಾ? ನೀವೆಲ್ಲಾದರೂ ಹೊರಟಿದ್ರಾ? ನನ್ನಿಂದ ತೊಂದರೆ ಆಯಿತು ನಿಮಗೆ, ಸಾರಿ ಗಾಯ್ಸ್. ಹೇ ಇಲ್ಲ ಸರ್, ನಾವಿವತ್ತು ಮೊದಲನೇ ಬಾರಿ ಬೆಂಗಳೂರಿಗೆ ಬಂದದ್ದು, PGಗೆ ಹೋಗ್ತಾ ಇದ್ವಿ. ಹೌದಾ, ಎಲ್ಲಿ ಉಳ್ಕೊಂಡಿರೋದು, ಏನು ಕೆಲಸ ಮಾಡ್ತೀರಾ? ಅಯ್ಯೋ ಸರ್, PG ಇನ್ನೂ ಹುಡುಕಬೇಕು, ಕೆಲಸ ಕೂಡ ಹುಡುಕಬೇಕು ಸರ್, ಮೊದಲನೇ ಬಾರಿ ಬಂದಿರೋದು, ಮುಖ ಸಪ್ಪೆ ಮಾಡಿ ನುಡಿದ. ಹೌದಾ, ಇವಾಗ ಒಂದು ಕೆಲಸ ಮಾಡು, ನಿನಗೆ ಡ್ರೈವಿಂಗ್ ಮಾಡೋಕೆ ಬರುತ್ತಾ? ಪ್ಲೀಸ್ ಇವಾಗ ನೀನೇ ಡ್ರೈವ್ ಮಾಡು, ನಮ್ಮ ಡ್ರೈವರ್ನ ಪಕ್ಕ ಸೀಟ್ನಲ್ಲಿ ಎತ್ತಿ ಮಲಗಿಸು, ಇವತ್ತು ನಮ್ಮ ಮನೆಗೆ ಹೋಗೋಣ, ಈ ಟೈಮ್ನಲ್ಲಿ ಯಾವ PG ತಾನೇ ಓಪನ್ ಇರತ್ತೆ? ಸರ್ thank you sir, ನಿಮ್ಮ ಋಣ ನಾನು ಯಾವತ್ತೂ ಮರೆಯೋಲ್ಲ. ಋಣ ನನ್ನ ಮೇಲಿದೆ, ನೀನು ನನ್ನ ಜೀವ ಉಳಿಸಿದ್ಯಾ, ನಡಿ ಹೋಗೋಣ ಅಂದಾಗೆ. ಏನು ಓದಿದ್ಯಾ? ಸರ್ ನಾನು CA complete ಮಾಡಿದ್ದೀನಿ ಸರ್, ಆದರೆ ಇಷ್ಟು ದಿನ ಕೆಲಸ ಮಾಡೋಕ್ಕಾಗಲಿಲ್ಲ, ನಮ್ಮ ತಾತ ಹೆಲ್ತ್ ಸರಿ ಇರಲಿಲ್ಲ, ಅವರಿಗೋ ನಾನಂದರೆ ತುಂಬ ಪ್ರೀತಿ, ಅದಕ್ಕೆ ನನ್ನ ಹತ್ರ ಅವ್ರ ಜೊತೆಗೆ ಇರೋದಕ್ಕೆ ಹೇಳಿದರು, ಫುಲ್ ಎಮೋಷ್ನಲ್ ಆಗಿ ಹೇಳಿದ. ಇವಾಗ ಹೇಗಿದ್ದಾರೆ ನಿಮ್ಮ ತಾತ? ಇವಾಗೇನೋ ಸ್ವಲ್ಪ ಪರವಾಗಿಲ್ಲ ಸರ್, ಆದರೆ ಮನೆ ಕಷ್ಟ ನೋಡಿ ಕೆಲಸ ಮಾಡಲೇಬೇಕು, ಅದಕ್ಕೆ ಬೆಂಗಳೂರಿಗೆ ಬಂದೆ ಸರ್, ಕಷ್ಟಪಟ್ಟು CA pass ಮಾಡಿದೆ ಸರ್, ಅದು ಫಸ್ಟ್ ಅಟೆಂಪ್ಟ್ಗೆ pass sir. Wow, really great. ಅವನು ನಿನ್ನ ಫ್ರೆಂಡಾ? ಅವನೇನು ಮಾಡ್ತಾ ಇದ್ದಾನೆ? ಅವನದು CMA ಆಗಿದೆ ಸರ್, ಅವನು ಕೂಡ ನನ್ನ ಜೊತೆಗೆ ಕೆಲಸ ಹುಡ್ಕೋಕೆ ಬಂದ. ನಾನು ಆವಾಗ ಬಂದ ಅವಕಾಶ ತಾತನಿಗಾಗಿ ಕೈಬಿಟ್ಟೆ, ಅದಕ್ಕೆ ಇವಾಗ ಹುಡ್ಕೋ ಪರಿಸ್ಥಿತಿ. ನನ್ನಿಂದ ಅದಕ್ಕೆ ಪರಿಹಾರ ಇದೆ, ನೀವಿಬ್ಬರು ನಮ್ಮ ಕಂಪ್ನಿಯಲ್ಲೇ ಜಾಯಿನ್ ಆಗಿ. ಸರ್ ನಿಮ್ಮದೇ ಕಂಪ್ನಿ ಇದೆಯಾ? ಏನು ಗೊತ್ತಿಲ್ಲದವನಂತೆ ಸಡನ್ ಬ್ರೇಕ್ ಹಾಕಿ ನುಡ್ದ. ಹೌದು, ನೀನು ನನ್ನ ಪ್ರಾಣ ಕಾಪಾಡಿದ್ಯಾ, ಅದಕ್ಕಾಗಿ ನಿನಗೆ ಇಷ್ಟು ಮಾಡೋಕ್ಕಾಗಲ್ವಾ? Thank you sir, ನೀವು ನಿಜವಾಗ್ಲೂ ನಮ್ಮ ಪಾಲಿನ ದೇವರು. ಅಷ್ಟೆಲ್ಲ ಬೇಡ, ನಮ್ಮ ಮನೆಯಲ್ಲೇ ಇದ್ದು ನೀವು ಕೆಲಸಕ್ಕೆ ಹೋಗಬಹುದು. ಹಾಗೆ ಯಾವತ್ತಿಂದ ಆಫೀಸ್ಗೆ ಜಾಯಿನ್ ಆಗ್ತೀರಾ? ಸರ್ ನಾಳೆನೇ, ತಡ ಯಾಕೆ? ಹಾಗೆ ಇವತ್ತೊಂದಿನ ಉಳ್ಕೊಳ್ಳೋಕೆ ಜಾಗ ನೀಡಿದರೆ ಸಾಕು ಸರ್, ನಾಳೆ ನಾವಿಬ್ಬರು PG ನೋಡ್ಕೋತೀವಿ. ತುಂಬ ತುಂಬ thanks sir. ನಿಮ್ಮಿಷ್ಟ. Thank you so much ಮತ್ತೆ ನನ್ನ ಪ್ರಾಣ ಕಾಪಾಡಿದ್ದಕ್ಕೆ. ಮನೆ ತಲುಪಿದವರಿಗೆ ಗೆಸ್ಟ್ ರೂಮ್ ತೋರಿಸಿ ವಿಶ್ರಾಂತಿ ಮಾಡಲು ತಿಳಿಸಿ ಊಟ ಕೂಡ ಅಲ್ಲಿಗೆ ಕಳಿಸುವುದಾಗಿ ಹೇಳಿ ಬಂದರು. ಅವರು ಹೋಗಿದ್ದೆ ಡೋರ್ ಕ್ಲೋಸ್ ಮಾಡಿ ಇಬ್ಬರು ಹೈಫೈ ಕೊಟ್ಕೊಂಡ್ರು. ನಂತರ ತಮ್ಮ ಪ್ಲಾನ್ ಬಗ್ಗೆ ಅವ್ರ ಟೀಮ್ನವರಿಗೆ ತಿಳಿಸಿ ನಾಳೆ ಆಫೀಸ್ ಮುಗಿಸಿಕೊಂಡು ಇಬ್ಬರೇ ಅಲ್ಲೇ ಬರುವುದಾಗಿ ಹೇಳಿ ಮುಂದಿನ ಕಾರ್ಯಕ್ಕೆ ಸಿದ್ಧತೆ ನಡೆಸ್ತಾರೆ. ಅಜಯ್, ವಿಜಯ್, ನಾನು ಅಂದ್ಕೊಂಡೇ ಇರಲಿಲ್ಲ ಈ ಪ್ರಾಬ್ಲಮ್ ಇಷ್ಟು ಬೇಗ ಸಾಲ್ವ್ ಆಗುತ್ತೆ ಅಂತ.
ನಾವು ಸಿಲ್ಲಿ ವಿಷಯ ಅಂದ್ಕೊಳ್ಳೋದೇ ನಮಗೆ ಹೆಲ್ಪ್ ಆಗೋದು ಅಜಯ್. ಸರಿ ಮಿಸ್ಟರ್ ವಿಜಯ್, ಗುಡ್ ನೈಟ್. ಬಾಲ್ಕನಿಗೆ ಬಂದವನು ನಕ್ಷತ್ರಗಳ ಮಧ್ಯೆ ತನ್ನ ಗೆಳೆಯನನ್ನ ಹುಡುಕುವ ಪ್ರಯತ್ನ ಮಾಡಿದ. ಆಕಾಶ್ಗೆ ಫೋನ್ ಮಾಡಿ ವಿಚಾರಿಸಿದವನು ನಕ್ಷತ್ರ ನೋಡುವುದರಲ್ಲಿ ಮಗ್ನನಾದ. ಕ್ಷಮ್, I miss you ಕಣೋ. ಕಣ್ಣೀರು ಸಾಲಾಗಿ ಹರಿಯಲಾರಂಭಿಸಿತು. ಜೊತೆಗೆ ಅವನ ಕೋಪವೂ ಎಲ್ಲೆ ಮೀರುವ ಹಂತದಲ್ಲಿತ್ತು. ಕಂಟ್ರೋಲ್ ಮಾಡಿಕೊಂಡವ ಸುಮ್ಮನೆ ಬಂದು ಶವರ್ ಆನ್ ಮಾಡಿ ತನ್ನ ಮನಸ್ಸಿನ ಬೇಗುದಿ ತಣ್ಣೀರಿನಿಂದ ಆದರೂ ಶಮನ ಆಗಲಿ ಅಂತ ನಿಂತ. ಕಂದ. ಚಂದಿರನನ್ನೇ ನಗುತ್ತಾ ನೋಡುತ್ತಾ ನಿಂತವಳು ತಂದೆಯ ಕೂಗಿಗೆ ಹಿಂದೆ ತಿರುಗಿ ನೋಡ್ತಾಳೆ. ಏನಪ್ಪಾ, ಅಣ್ಣ ಬಂದ್ನಾ? ಅಪ್ಪ, ನಾನು ಬೆಳಗ್ಗೆಯಿಂದ ವೇಟ್ ಮಾಡ್ತಾ ಇದ್ದೀನಿ ಅವನಿಗೆ ರಾಖಿ ಕಟ್ಟೋಕೆ, ಆದರೆ ಅವನು ನನ್ನ ಫೋನ್ ಕೂಡ ಪಿಕ್ ಮಾಡ್ತಿಲ್ಲ. ಬಂದಿದ್ದಾನಮ್ಮ, ಹೋಗು. ಜಿಗಿದು ತನ್ನ ಅಣ್ಣನನ್ನು ಮಾತನಾಡಿಸಲು ಓಡಿದಳು. ನಿನ್ನ ರಕ್ಷಣೆ ಮಾಡೋಕ್ ತಾನೇ ನಾನಿರೋದು, ಅದನ್ನು ಮಾಡ್ತಾನೆ ಇದ್ದೀನಲ್ಲ, ಮತ್ತಿನ್ನೇನಕ್ಕೆ ಈ ದಾರ ಕಟ್ಕೊಳ್ಳೋದು? ಏನೂ ಬೇಕಾಗಿಲ್ಲ. ಹಾಗೆ ಪ್ರತಿ ವರ್ಷ ಇದನ್ನೇ ನಾನು ಹೇಳ್ತಾ ಬಂದಿದ್ದೀನಿ. ಇನ್ನೊಂದು ಸಾರಿ ರಕ್ಷಾಬಂಧನ ಅಂತ ನನ್ನ ಹತ್ರ ಬಂದ್ಯೋ ಸರಿ ಇರಲ್ಲ. ಋಗ್ವೇದ್! ಕೂಗಿದರು ರಾಜಾರಾಮ್. ಶಟಪ್! ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇದೆಯಾ? ಅವಳು ಈ ಮನೆ ಬೆಳಕು, ಮನೆ ಮಗಳು, ನಿನ್ನ ತಂಗಿ ಅನ್ನೋದು ನೆನಪಿರ್ಲಿ. Rud ನಕ್ಕವನು, ಅಪ್ಪ, ಇವಳು ಈ ಮನೆ ಬೆಳಕಾ? ಅದಕ್ಕೆ ಅಲ್ವಾ ಹುಟ್ಟಿದಾಕ್ಷಣ ಈ ಮನೆ ಬೆಳಕಾಗಿದ್ದ ನನ್ನಮ್ಮನನ್ನ ಕಿತ್ಕೊಂಡ್ಲು. ಆಮೇಲೆ ನಿಮ್ಮ ಪ್ರೀತಿಯಲ್ಲೂ ಪಾಲು ಪಡ್ಕೊಂಡು ನನ್ನನ್ನು ಒಂಟಿ ಇರೋ ಹಾಗೆ ಮಾಡಿದ್ಲು. ನಿಮಗೆ ನಾನೇನು ಮಾಡಿದರೂ ತಪ್ಪು, ಅದೇ ಇವಳು ಏನೇ ಮಾಡಲಿ ಸರಿ. ಇವಳು ಯಾವತ್ತೂ ನನಗೆ ತಂಗಿ ಆಗೋಕೆ ಸಾಧ್ಯವಿಲ್ಲ, ನಿಮ್ಮ ಮಗಳಷ್ಟೇ. ತಟಸ್ಥವಾಗಿ ನಿಂತಳು. ತನ್ನಣ್ಣ ಈ ಬಾರಿಯಾದರೂ ರಾಖಿ ಕಟ್ಟಿಸ್ಕೋತಾನೇನೋ ಅಂತ ಇದ್ದ ಒಂದು ಭರವಸೆ ಕೂಡ ನುಚ್ಚು ನೂರಾಯಿತು. ರೂಮಿಗೆ ಬಂದವಳು ಬಾಲ್ಕನಿಯಲ್ಲಿ ನಿಂತು ನಕ್ಷತ್ರದಲ್ಲಿ ಮಿನುಗುವ ತನ್ನಮ್ಮನನ್ನ ನೋಡಿ, ಅಮ್ಮ, ಅಣ್ಣನ ಕೋಪಕ್ಕೆ ಕಾರಣ ನಾನೇ ಅಂತೆ ಅಮ್ಮ. ಆದರೆ ಅಮ್ಮ, ಅಣ್ಣ 3 ವರ್ಷ ಆದರೂ ನಿನ್ನ ಪ್ರೀತಿ ಏನು ಅಂತ ಕಂಡಿದ್ದಾನೆ. ಆದರೆ ನನಗೆ ಅಮ್ಮನ ಪ್ರೀತಿ ಅಂದರೆ ಏನು, ಯಾವ ಭಾವ ಅಂತಲೇ ಗೊತ್ತಿಲ್ಲ. ನಾನೇನು ಮಾಡಬೇಕು ಅಮ್ಮ? ಇನ್ನು ಯಾವತ್ತೂ ನಾನು ಅಣ್ಣನಿಗೆ ರಾಖಿ ಕಟ್ಟೋ ವಿಚಾರ ಮಾತನಾಡೋಲ್ಲ. ಸುಮ್ಮನೆ ಅವನಿಗೆ ಯಾಕೆ ಬೇಸರ ಪಡಿಸೋದು? ಸದ್ಯ ಅವನೊಬ್ಬ ನಗ್ತಾ ಇದ್ದರೆ ಸಾಕು, ಅಪ್ಪನೂ ಹ್ಯಾಪಿ, ನಾನು ಕೂಡ. ನೀನು ಸದಾ ನಮ್ಮ ಜೊತೆಗೆ ಇರಬೇಕು ಅಮ್ಮ, ಆಯಿತಾ? ಅಮ್ಮ, I miss you ಅಂತ ಹೇಳಬೇಕು ಅನ್ಸುತ್ತೆ ಅಮ್ಮ, ಆದರೆ ಪ್ರಯೋಜನ ಇಲ್ಲ. ಅದಕ್ಕೆ ಅಪ್ಪಾಜಿಗೆ I love you ಅಂತೀನಿ. ಅಪ್ಪ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ ಗೊತ್ತಾ ಅಮ್ಮ? ನೀನೇನಾದರೂ ಇದ್ದಿದ್ರೆ ನಮ್ಮ family the best family in the world ಆಗಿರೋದೇನೋ ಗೊತ್ತಿಲ್ಲ. ಆದರೆ ಆದರೆ ಮಾತನಾಡುತ್ತಲೇ ನಿದ್ರಾದೇವಿಯ ಮಡಿಲು ಸೇರಿದ್ದಳವಳು. ಬೆಳಗ್ಗೆ ಎದ್ದವಳು ತನ್ನ ಕೆಲಸಗಳನ್ನು ಮುಗಿಸಿ ಆಫೀಸ್ಗೆ ಹೊರಡಲು ತಯಾರಾಗಿ ಕೆಳಗೆ ಬರ್ತಾಳೆ. Rud ಟಿಫನ್ ಮಾಡ್ತಾ ಇರ್ತಾನೆ. ಬಂದವಳೇ, ಗುಡ್ ಮಾರ್ನಿಂಗ್ ಅಪ್ಪಾಜಿ. ಗುಡ್ ಮಾರ್ನಿಂಗ್ ಅಣ್ಣ. ಗುಡ್ ಮಾರ್ನಿಂಗ್ ಮಗಳೇ, ಬಾ ಕೂತ್ಕೋ. Rud ಏನೂ ಮಾತನಾಡಲಿಲ್ಲ. ಮೂವರು ಟಿಫನ್ ತಿಂತಾ ಇರುವಾಗ, ಡ್ಯಾಡ್ ಹೇಳಿ ನಿಮ್ಮ ಮಗಳಿಗೆ, ನಮ್ಮ ಕಂಪ್ನಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, 1 ವೀಕ್ ಕಂಪ್ನಿ ಕಡೆ ಬರೋಕೆ. ಅಣ್ಣ, ಪ್ರಾಬ್ಲಮ್ ಎಲ್ಲ ನೆನ್ನೆನೇ ಸಾಲ್ವ್ ಆಯಿತು. ನಾನು ಆಡಿಟರ್ ಜೊತೆಗೆ ಮಾತನಾಡಿದ್ದೀನಿ, it's all clear. ಸರಿ ಅಪ್ಪಾಜಿ, ನಾನಿನ್ನು ಬರ್ತೀನಿ ಅಂತ ಅವರ ಆಶೀರ್ವಾದ ಪಡೆದು ಹೊರಟಳು. ಅವಳೆಂದು ತನ್ನ ಜವಾಬ್ದಾರಿ ಮರೆತವಳಲ್ಲ. ಕಂಪನಿ ತಲುಪಿದವಳು ತನ್ನ ಗಾಡಿ ನಿಲ್ಲುತ್ತಿದ್ದ ಸ್ಥಳದಲ್ಲೇ ಮತ್ಯಾವುದೋ ಬೈಕ್ ನಿಂತಿರುವುದು ನೋಡಿ, ಡೈಲಿ ನಾನು ಇಲ್ಲೇ ನಿಲ್ಲಿಸೋದು ಅಂತ ಎಲ್ಲರಿಗೂ ಗೊತ್ತು, ಆದರೆ ಯಾರು ನಿಲ್ಲಿಸಿರೋದು, ಹೋಗ್ಲಿ ಯಾರೋ ಹೊಸಬ್ರು ಇರಬೇಕು ಅಂತೇಳಿ ಪಕ್ಕಕ್ಕೆ ನಿಲ್ಲಿಸಿ ಬರ್ತಾಳೆ. ಇವಳು ಕ್ಯಾಬಿನ್ ತಲುಪಿ ತನ್ನ ಕೆಲಸದಲ್ಲಿ ಮಗ್ನಳಾದವಳನ್ನು ಆಫೀಸ್ ಬಾಯ್ ಬಂದು, ಮೇಡಮ್ ಸರ್ ನಿಮ್ಮನ್ನು ಕರೀತಾ ಇದ್ದಾರೆ.
ಹೌದಾ, ಜಸ್ಟ್ 2 ಮಿನಿಟ್ಸ್ ಬಂದೆ ಅಂತ ತನ್ನ ಕೆಲಸ ನಿಲ್ಲಿಸಿ CEO cabin ತಲುಪ್ತಾಳೆ. May I come in sir? Yes come in. She is ಅನ್ನೋ ಅಷ್ಟರಲ್ಲೇ ಅವರಿಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬಂದರಿಂದ, ಗೈಸ್ 2 ಮಿನಿಟ್ಸ್ ನೀವು ಇಂಟ್ರೊಡ್ಯೂಸ್ ಮಾಡ್ಕೋತಾ ಇರಿ, ನಾನು ಬರ್ತೀನಿ. ಇಬ್ಬರೂ ಓಕೆ ಅಂತಾರೆ. ಇವಳು ಅವನ ಮುಂದೆ ಬಂದವಳು ಮುಗುಳು ನಗೆ ತುಂಬಿ ಶೇಕ್ ಹ್ಯಾಂಡ್ ಮಾಡುತ್ತಾ, Hi, I am Hridaya Samrat. ಇವನು ಅವಳ ಕಡೆಗೆ ತಿರುಗಿ ಪ್ರತಿಯಾಗಿ ಕೈಕುಲುಕಿ ನುಡಿದ, ಹೃದಯ ಸಾಮ್ರಾಟ್. ತಕ್ಷಣ ಇವನು ಹೋ, ಹೃದಯ ಅನ್ನೋದಕ್ಕೂ ಇವಳು ಸಾಮ್ರಾಟ್ ಅನ್ನೋದಕ್ಕೂ ಒಂದೇ ಆಗತ್ತೆ. ಇಬ್ಬರು ಒಮ್ಮೆಲೆ ಹೃದಯ ಸಾಮ್ರಾಟ್ ಎಂದು ನುಡಿದವರು ಒಬ್ಬರ ಮುಖ ಒಬ್ಬರು ನೋಡಿದವರು ಬಳಿ ಬಂದರು ಅವರ CEO. ಹೃದಯ, ಇವನು ಸಾಮ್ರಾಟ್ ಅಂತ ಹೊಸದಾಗಿ ಬಂದಿರೋದು CA. ಹಾಗೆ ಸಾಮ್ರಾಟ್, ಶೀಸ್ ಹೃದಯ, 2 ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ದಾಳೆ. She is also CA. Oh that nice. ಅವಳು ಮಾತ್ರ ಹಾಗೆ ಅಂದುಕೊಂಡಿದ್ದು ಮತ್ತು ಸಂತೋಷದಲ್ಲೇ welcome ಮಾಡಿದ್ಲು. Welcome to our company mister Samrat. Thanks ಹೇಳಲೋ ಬೇಡವೋ ಎಂಬಂತೆ ಹೇಳಿದವನು ಅವರ ಬಾಸ್ ಕಡೆ ತಿರುಗಿದ. ಸರ್, ನನ್ನ ಕೆಲಸದ ಬಗ್ಗೆ ಹೇಳಿದರೆ ನಾನು ಹೊರಡ್ತೀನಿ. ಎಸ್ ಸಾಮ್ರಾಟ್, ಹಾಗೆ ನಿಮ್ಮಿಬ್ಬರಿಗೂ ಒಂದೇ ಕ್ಯಾಬಿನ್ ವ್ಯವಸ್ಥೆ ಮಾಡಿದ್ದೇನೆ. ಹೇಗೂ ನೀವಿಬ್ಬರು ಕೋಆರ್ಡಿನೇಟ್ನಲ್ಲಿ ವರ್ಕ್ ಮಾಡಬೇಕು. ಹಾಗೆ ಹೃದಯಗೆ ಈ ಆಫೀಸ್ನಲ್ಲಿ 2 ಇಯರ್ಸ್ನಿಂದ ಕೆಲಸ ಮಾಡ್ತಾ ಇರೋದ್ರಿಂದ ಎಲ್ಲ ಗೊತ್ತಿದೆ. ಸೊ ನಿಮಗೆ ಹೆಲ್ಪ್ ಮಾಡ್ತಾಳೆ, ಓಕೆ? ಸಾಮ್ರಾಟ್, ಆದರೆ ಸರ್ ನಾವಿಬ್ಬರು ಜೊತೆಲಿ ವರ್ಕ್ ಮಾಡೋದು ಯಾಕೋ ನನಗೆ ಇಷ್ಟ ಆಗಲಿಲ್ಲ. ಬೇಕಿದ್ರೆ ನಾನು ಎಲ್ಲರ ಜೊತೆಗೆ ಕೂತೇ ವರ್ಕ್ ಮಾಡ್ತೀನಿ. ಇವಳಿಗೆ ಆಶ್ಚರ್ಯ, ನನ್ನ ಜೊತೆಗೆ ಕೆಲಸ ಮಾಡೋಕೆ ಯಾಕೆ ಹೀಗೆ ಅಂತ. ನೋ ಸಾಮ್ರಾಟ್, ಅದು ಸಾಧ್ಯವಿಲ್ಲ. ನೀವಿಬ್ಬರು ಅದೇ ಕ್ಯಾಬಿನ್ನಲ್ಲೇ ವರ್ಕ್ ಮಾಡಬೇಕು, ಅದೇ ಫೈನಲ್, ಓಕೆ? ನಕ್ಕು ನುಡಿದವರು ನೀವಿನ್ನೂ ಹೊರಡಿ ಅಂತ ಹೇಳ್ತಾರೆ. ಇಬ್ಬರು ಹೃದಯಳ ಕ್ಯಾಬಿನ್ಗೆ ಬರ್ತಾರೆ. ಸಾರಿ ಸಾರಿ, ಹೃದಯ ಸಾಮ್ರಾಟ್ ಕ್ಯಾಬಿನ್ಗೆ ಬರ್ತಾರೆ. ಕ್ಯಾಬಿನ್ ತಲುಪುವಷ್ಟರಲ್ಲೇ ಅಲ್ಲಿ 2 ಟೇಬಲ್ ರೆಡಿಯಾಗಿದ್ದವು. ಇಬ್ಬರು ಎದುರು ಬದುರು ಕುಳಿತುಕೊಳ್ಳುವಂತೆ ಇತ್ತು. ಅವಳು ಅವನಿಗಿಂತ ಹಿಂದೆ ಹೋಗ್ತಾ ಇದ್ದವಳು ಅವನ ಕ್ಯಾಬಿನ್ ಹೊಕ್ಕ ಕೂಡಲೇ ಡೋರ್ ಕ್ಲೋಸ್ ಮಾಡಿಬಿಟ್ಟ. ಇವಳು ಅದನ್ನು ಇನ್ನೇನು ಮತ್ತೆ ಓಪನ್ ಮಾಡಬೇಕು, ಅವನೇ ತೆಗೆದವನು ಮತ್ತೆ ಜೋರಾಗಿ ತಳ್ಳಿಬಿಟ್ಟ. ಇವಳು ಅವನ ಡೋರ್ ತೆಗೆದ ಅಂತ ಮುಂದೆ ಬರಲು ಹೋದವಳಿಗೆ, ನಾನು ಯಾಕೆ ಓಪನ್ ಮಾಡಬೇಕು ಡೋರ್, ನೀನೇ ಓಪನ್ ಮಾಡ್ಕೊಂಡು ಬಾ ಅಂತ ಓಪನ್ ಮಾಡಿದ ಡೋರ್ನ ಜೋರಾಗಿ ತಳ್ಳಿ ಬಿಡ್ತಾನೆ. ಇವಳು ಇವನು ಯಾಕೆ ಹೀಗೆ ಅಂತ ಯೋಚಿಸುವಾಗಲೇ ಡೋರ್ ಬಂದು ನಿಂತೇ ಇದ್ದವಳ ಹಣೆಗೆ ಬಡಿಯುತ್ತೆ. ಅಮ್ಮಾ ಅಂತ ಸಣ್ಣದಾಗಿ ನರಳಿದವಳು, how rude mister Samrat, God ಯಾಕೆ ಹೀಗೆ ಯೋಚಿಸುತ್ತಲೇ ಬಂದವಳು ಮೋಸ್ಟ್ಲಿ ಅವ್ರ ಸೆನ್ಸ್ ಬೇರೆ ಕಡೆ ಇದೆ ಅಂತ ಅದನ್ನು ಅಲ್ಲೇ ಕೈ ಬಿಡ್ತಾಳೆ. ಆಫೀಸ್ ಬಾಯ್ಗೆ ಕಾಲ್ ಮಾಡಿ ಅವಳಿಗೆ ಕಾಫಿ ಹೇಳಿ, ಮಿಸ್ಟರ್ ಸಾಮ್ರಾಟ್ ನಿಮಗೆ ಕಾಫಿ ಏನಾದರೂ ಬೇಕಾ? ನೋ thanks ಒರಟಾಗಿತ್ತು ಅವನ ಧ್ವನಿ ಮತ್ತು ವರ್ತನೆ ಅಂತೂ ವಿಚಿತ್ರ. ಬಂದವನೇ ಫೈಲ್ ಮುಂದೆ ಕುಳಿತವನು ತಲೆ ಕೂಡ ಮೇಲೆತ್ತಲಿಲ್ಲ. ತಲೆ ಅಡ್ಡಡ್ಡ ತಿರುಗಿಸಿದವಳು ಕಷ್ಟವಿದೆ ಅಂದ್ಕೊಂಡು ಸುಮ್ಮನೆ ಅವಳ ಟೇಬಲ್ ಹತ್ರ ಹೋಗಿ ಕೂತ್ಕೋತಾಳೆ. ಇವನಂತೂ ಬೇಕಂತಲೇ ಅವಳನ್ನು ಗೋಳು ಹೊಯ್ದುಕೊಳ್ಳಲು ಆ ಫೈಲ್ ಈ ಫೈಲ್, ಪೇಮೆಂಟ್ ಯಾಕಿಷ್ಟು, ಈ ಅಮೌಂಟ್ ಎಲ್ಲಿ, ಆ ಎಂಟ್ರಿ ಯಾಕೆ ಪಾಸ್ ಮಾಡಿಲ್ಲ, ಈ ವೆಂಡರ್ ಲಿಸ್ಟ್ ಎಲ್ಲಿ, ಒಂದೇ ಸಮ ಪ್ರಶ್ನೆ ಕೇಳುತ್ತಲೇ ಇದ್ದ. ಇವನಂದುಕೊಂಡಿದ್ದ ಇವಳು ಮಾಡಿರುವ ಕೆಲಸದಲ್ಲಿ ಏನಾದರೂ ತಪ್ಪು ಹುಡುಕಬೇಕೆಂದು. ಆದರೆ ಅವಳಂದ್ಕೊಂಡಿದ್ದು ಮೋಸ್ಟ್ಲಿ ಹೊಸದಾಗಿ ಬಂದಿರೋದಕ್ಕೆ ಕೇಳ್ತಾ ಇದ್ದಾನೆ ಅಂತ. ಮುಗುಳ್ನಗೆಯಲ್ಲೇ ಉತ್ತರಿಸುತ್ತಿದ್ದಳು. ಆದರೆ ಇವನದು ಎಂದಿನಂತೆ ಗಾಂಭೀರ್ಯ ಮುಖವೇ.
ಅವನು ಕೇಳುವ ಪ್ರಶ್ನೆಗೆ ಒಂಚೂರೂ ಗಲಿಬಿಲಿಗೊಳ್ಳದೆ ಅರೆದು ಕುಡಿದವಳಂತೆ ಚಟಪಟ ಉತ್ತರಿಸುತ್ತಿದ್ದರೆ ಪರವಾಗಿಲ್ಲ, ಕೆಲಸದಲ್ಲಿ ಇಷ್ಟೊಂದು ಪರ್ಫೆಕ್ಟ್? ಅವನೇ ನುಡಿದುಕೊಂಡ. ಊಟದ ಸಮಯವಾದ್ದರಿಂದ ಎಲ್ಲರೂ ಕ್ಯಾಂಟೀನ್ಗೆ ಹೋಗುವುದು ಒಳಗಿಂದ ನೋಡಿದ ಸಾಮ್ರಾಟ್ ಊಟಕ್ಕೆ ಹೊರಟ. ಅಷ್ಟರಲ್ಲೇ ಮಾತನಾಡಿಸಿದಳು. ನೀವು ಬಾಕ್ಸ್ ತಂದಿದ್ದೀರಾ? ಧ್ವನಿಯಂತೂ ಸುಮಧುರ. ಹುಡುಕಿದ್ರೂ ಎಲ್ಲೂ ಅಲ್ಲಿ ಅಹಂಕಾರ, ದರ್ಪ ಕೊಂಚವೂ ಇರಲಿಲ್ಲ. ಇಲ್ಲ, ಇವನದು ಅದೇ ಒರಟುತನ. ಮುಖ ಗಂಟಾಕಿ ನುಡಿದ. ಸರಿ ಹಾಗಾದ್ರೆ 7th ಫ್ಲೋರ್ಲಿ ಕ್ಯಾಂಟೀನ್ ಇದೆ, ಅಲ್ಲಿ ಮಾಡಿ. ನಿಮಗೆ ಮನೆ ಊಟ ಮಾಡಬೇಕು ಅನ್ಸಿದ್ರೆ ಬನ್ನಿ, ನನ್ನ ಲಂಚ್ ಬಾಕ್ಸ್ನಲ್ಲೇ ಶೇರ್ ಮಾಡ್ಕೊಳ್ಳೋಣ. How dare you, ನಾನು ಯಾಕೆ ನಿನ್ನ ಲಂಚ್ ಬಾಕ್ಸ್ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಲು ಮನಸ್ಸಾದರೂ ಮೊದಲನೇ ದಿನವೇ ಬೇಡವೆಂದು ನೋ thanks ಎಂದು ನುಡಿದು ಅಲ್ಲಿಂದ ಹೊರಟ. ಗೆಳೆಯನನ್ನು ಅರಸಿ ಉಸಿರು ಹೊರದಬ್ಬಿದವಳು ಎಂದಿನಂತೆ ಒಬ್ಬಳೇ ಕುಳಿತಳು. ಊಟಕ್ಕೆ ಅವಳಿಗೆ ಕಂಪನಿ ಕೊಡಲು ಎಂದಿನಂತೆ ಕ್ಷಿತಿಜ್ ಕಾಲ್ ಮಾಡಿದ. ವಿಡಿಯೋ ಕಾಲ್ ಆನ್ ಮಾಡಿ ಲ್ಯಾಪ್ಟಾಪ್ನಲ್ಲಿ ಡಬ್ಬಿ ತೆರೆಯುತ್ತಿದ್ದವಳನ್ನು ನೋಡಿ ಕ್ಷಿತಿಜ್, ದಯಾ ಹೇಗಿದ್ದೀಯಾ? ಅವರಪ್ಪ ಬಿಟ್ಟರೆ ಅವನೊಬ್ಬನೇ ಅವಳನ್ನು ಹಾಗೆ ಕರೆಯೋದು. ನಾನು ಸೂಪರ್ ಕಣೋ, ಏನಿವತ್ತು ಸ್ಪೆಷಲ್ ಆಗಿ ಕೇಳ್ತಿದ್ಯಾ ಹೇಗಿದೆಯಾ ಅಂತ? ಅಲ್ವೇ, ಯಾಕೆ ನೀನು ಇಷ್ಟೊಂದು ಒಳ್ಳೆಯವಳು? ಸ್ವಲ್ಪ ಆವಾಜ್ ಹಾಕೋದು ಕಲಿ, ಇಷ್ಟೊಂದು ಸಾಫ್ಟ್ನೆಸ್ ಒಳ್ಳೇದಲ್ಲ. ಅರೆ ನಾನು ಯಾರಿಗೆ ಆವಾಜ್ ಹಾಕಬೇಕಿತ್ತು? ಕ್ಷಿತಿ ಆಶ್ಚರ್ಯದಿಂದ ಕೇಳಿದವಳಿಗೆ, ಇನ್ಯಾರಿಗಮ್ಮ, ಮೊದಲು ನಿಮ್ಮ ಅಣ್ಣನಿಗೆ. ನಂಗೆ ಗೊತ್ತು ಅವ್ನು ರಾಖಿ ಕಟ್ಟಿಸ್ಕೊಂಡಿರಲ್ಲ ಅಂತ. ಅಂಕಲ್ಗೆ ಫೋನ್ ಮಾಡಿದ್ದೆ, ಎಲ್ಲ ವಿಷಯ ಹೇಳಿದ್ರು. ಆದರೂ ನೀನು ಯಾಕೆ ನಿಮ್ಮ ಅಣ್ಣನಿಗೆ ಹೆಲ್ಪ್ ಮಾಡಿದೆ? ಹಲೋ ಬಾಸ್, ಇಲ್ಲಾಂದಿದ್ರೆ ಕ್ರೋಸ್ ಟುಗೆದರ್ ಲಾಸ್ ಆಗ್ತಿತ್ತು ಅಣ್ಣನ ಕಂಪ್ನಿಗೆ. ಅವಾಗಾದರೂ ಅವನಿಗೆ ದುಃಖ ಆಗ್ತಿತ್ತು. ಅದನ್ನು ನನ್ನಿಂದ ನೋಡೋಕೆ ಆಗಲ್ಲಪ್ಪ. ಇರೋದು ನನ್ನ ಜೀವನದಲ್ಲಿ ನೀವು ಮೂವರು, ನಿಮ್ಗೇನಾದರೂ ನೋವಾದರೆ ಹೇಗೋ ತಡ್ಕೊಳ್ಳೋದು. ಸಾಕು ಸಾಕು, ತಗೋ ಕರ್ಚೀಫ್, ಕಣ್ಣೀರು ಒರೆಸ್ಕೊ. ಅಲ್ಲಿಂದ ಕೊಡುವ ರೀತಿ ನಾಟಕ ಮಾಡಿದ. ಇವಾಗ ಬೇರೆ ಎಲ್ಲ ಕಡೆ ಮಳೆ ಬೆಳೆ ಚೆನ್ನಾಗಿದೆ, ಇಲ್ಲ ಅಂದಿದ್ರೆ ನಿನ್ನನ್ನು ಪಕ್ಕ ಯಾವುದಾದ್ರೂ ನದಿ ಹತ್ರ ಕೂರಿಸ್ತಿದ್ದೆ. ತರಲೆ ಸಾಕು, ಊಟ ಮಾಡು. ಏನು ಊಟ ಮಾಡಿದ್ದಾರೆ ಆಂಟಿ? ನಾನು ಕೇಳಿದೆ ಅಂತ ಹೇಳೋ. ಹಾಗೆ ಈ ಸಾಟರ್ಡೆ ಮರಿಬೇಡ, ಸೇಮ್ ನಮ್ಮ ಮಾಮೂಲಿ ಪ್ಲೇಸ್ಗೆ ಬಂದುಬಿಡು, ನಿನ್ನ ಜೊತೆಗೆ ಜಾಸ್ತಿ ಮಾತಾಡಬೇಕು. ಜೋರಾಗಿ ನಕ್ಕವನು, ನೀನು ಜಾಸ್ತಿ ಮಾತಾಡ್ತೀಯಾ? ಮುಖ ನೋಡ್ಕೊ ಹೋಗ್. ನಾನೇನಾದರೂ ಹೇಳಿದರೆ ಸುಮ್ಮನೆ ಹಾಂ ಹ್ಞೂ ಅಂತೀಯ ಅಷ್ಟೇ. ಒಳ್ಳೆ ಗೂಬೆ ಕಣೆ ನೀನು. ಕ್ಷಿತಿ ಪ್ಲೀಸ್ ಸ್ಟಾಪ್ ಮಾಡು ನಿನ್ನ ತಲೆಹರಟೆ. ಹಾಗೆ ಇವತ್ತು ಒಬ್ಬ ನಮ್ಮ ಆಫೀಸ್ಗೆ ಜಾಯ್ನ್ ಆದ ಕಣೋ ಅಂತೇಳಿ ಸಾಮ್ರಾಟ್ ಬಂದಾಗಿಂದ ಅವನು ಊಟಕ್ಕೆ ಹೋಗೋವರೆಗೂ ಹೇಳಿ, ಯಪ್ಪ ಎಷ್ಟು ರೂಡ್ ಗೊತ್ತಾ, ಮುಖದಲ್ಲಿ ನಗುನೇ ಇರಲ್ಲ ಅನ್ಸುತ್ತೆ. ರೂಡ್ ಹಣೆ ಮುಟ್ಟಿಕೊಂಡವಳು, ನೋಡು ಇಲ್ಲಿ ಹೇಗಾಗಿದೆ. ಅವನು ಅಲ್ಲಿಂದಲೇ ಊದುವ ನಾಟಕ ಮಾಡಿ ಚುಮ್ ಮಂತ್ರ ಕಾಳಿ ಉಫ್ ಅಂತ ಊಬಿ, ಇವಾಗ ನನ್ನ ರಾಜ್ಕುಮಾರಿಗೆ ಯಾವ ನೋವು ಕೂಡ ಇರಲ್ಲ. ಹೋಯ್ತಾ ಇಲ್ಲ? ಹ್ಞೂ ಹೋಯ್ತು ಅಂತ ತಲೆ ತಿರುವಿದವಳು, ಆ ಮಿಸ್ಟರ್ ರೂಡ್ ಇನ್ನೂ ಬರಲಿಲ್ಲ, ಎಷ್ಟೊತ್ತಾಯ್ತು ಹೋಗಿ? ಯಾರೇ? ಅದೇ ಕಣೋ, ಆಗಲೇ ಹೇಳಿಲ್ವಾ ಸಾಮ್ರಾಟ್ ಅಂತ ಅವನು. ಜೋರಾಗಿ ನಕ್ಕವನು, ಸೂಪರ್ ನೇಮ್ ಮಿಸ್ಟರ್ ಸಾಮ್ರಾಟ್ ಹೋಗಿ ಮಿಸ್ಟರ್ ರೂಡ್ ಆಗಿಬಿಟ್ಟ, ಆದರೂ ನೇಮ್ ಮಾತ್ರ ಸೂಪರ್ ಆಗಿದೆ ಎರಡೂ ಕೂಡ. ಲೋ ಸಾಕ್ ಬಾಯ್, ನನಗೆ ಕೆಲಸ ಇದೆ.
ಕಾಲ್ ಡಿಸ್ಕನೆಕ್ಟ್ ಮಾಡಿ ತನ್ನ ಕೆಲಸದಲ್ಲಿ ತೊಡಗಿದಳು. ಇಷ್ಟೊತ್ತು ನಗುತ್ತಿದ್ದ ಕ್ಷಿತಿಜ್ ಕಣ್ಣು ಮಂಜಾಯ್ತು. ಇಬ್ಬರೂ ಫೋರ್ತ್ ಸ್ಟ್ಯಾಂಡರ್ಡ್ನಿಂದ ಪರಿಚಯ. ಅಂದು ಬೇರೆ ಸ್ಕೂಲ್ನಿಂದ ಹೊಸದಾಗಿ ಜಾಯಿನ್ ಆಗಿದ್ದ ಹೃದಯ ಒಬ್ಬಳೇ ಇರುತ್ತಿದ್ದಳು. ತಾನಾಯ್ತು ತನ್ನ ಓದಾಯ್ತು ಅಂತ ಯಾರೊಂದಿಗೂ ಬೆರೆಯದೆ ಅವರಣ್ಣ ಅವಳು ಒಂದೇ ಸ್ಕೂಲ್ಗೆ ಹೋಗುವಾಗ ಅವನು ಮೊದಲೇ ಹೇಳಿರ್ತಾನೆ, ನೀನು ಸ್ಕೂಲ್ನಲ್ಲಿ ಯಾರಿಗೂ ನನ್ನ ತಂಗಿ ಅಂತ ಹೇಳಬಾರ್ದು ಅಂತ. ಅಣ್ಣನ ಮಾತನ್ನ ಶಿರಸಾವಹಿಸಿ ಪಾಲಿಸೋ ಈ ತಂಗಿ ಕೂಡ ಎಂದೂ ಹೇಳಿರುವುದಿಲ್ಲ. ಆದರೆ ಅವತ್ತೊಂದಿನ ಫ್ರೆಂಡ್ಸ್ ಎಲ್ಲ ಜಗಳ ಆಡುವಾಗ ಇವಳು ಸುಮ್ಮನೆ ನಿಂತಿರುವವಳನ್ನು ಜಗಳ ಆಡುತ್ತಿದ್ದ ಗೆಳೆಯರು ತಳ್ಳಿ ಕಾಲುಗಾಯ ಆಗಿರುತ್ತೆ. ಆವಾಗ ನಾನು ನಮ್ಮ ಅಣ್ಣನ ಜೊತೆಗೆ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ ಹೃದಯ ಮನೆಗೆ ಬಂದವನು ಇನ್ಮೇಲೆ ನಾನು ಇವಳು ಹೋಗುವ ಸ್ಕೂಲ್ಗೆ ಹೋಗಲ್ಲ ಅಂತ ಹಠ ಮಾಡಿದಾಗ ಸ್ವತಃ ಹೃದಯನೇ ತನ್ನಪ್ಪನಿಗೆ ಹೇಳಿ ಬೇರೆ ಸ್ಕೂಲ್ಗೆ ಸೇರಿರ್ತಾಳೆ. ಆವಾಗಲೇ ಅವಳಿಗೆ ಕ್ಷಿತಿಜ್ ಪರಿಚಯ ಆಗೋದು. ಮೂಡಿಯಂತೆ ಯಾರೊಡನೆಯೂ ಬೆರೆಯದೆ ಯಾರಿಗೂ ನೋವು ಮಾಡದೆ ಎಲ್ಲರ ಸುಖ ಬಯಸುತ್ತಾ ದೂರ ಉಳಿಯುತ್ತಿದ್ದವಳ ಮನಸ್ಸಲ್ಲಿ ಜಾಗ ಪಡೆದುಕೊಂಡವನೇ ಕ್ಷಿತಿಜ್. ಅವಳು ಅಳುವಾಗ ಒರೆಸುವ ಕೈಯಾಗಿ, ಹಸಿವಾದಾಗ ಹೊಟ್ಟೆ ತುಂಬಿಸುವ ಕೈಯಾಗಿ, ಅವಳಿಗೆ ತಾಯಿ ನೆನಪು ಬಂದಾಗ ಅಕ್ಕರೆಯಿಂದ ಮಮತೆ ತೋರೋ ಮಡಿಲಾಗಿ ದೊರೆತವ ಕ್ಷಿತಿಜ್. ಇಂದಿಗೂ ಅವಳು ಯಾರ ಜೊತೆಯೂ ಸ್ನೇಹ ಬಯಸುವುದಿಲ್ಲ. ಕಾರಣ ನನ್ನಿಂದ ಅವರಿಗೆ ನೋವಾದರೆ, ನಾನು ತಮಾಷೆಗೆ ಮಾತನಾಡಿದರೂ ಅವರಿಗೆ ನೋವಾದರೆ ಅನ್ನೋ ಮುದ್ದು ಪೆದ್ದು ಮನಸ್ಸಿನವಳು. ಎಲ್ಲರೊಂದಿಗೂ ಮುಗುಳ್ನಗೆಯೊಂದಿಗೆ ಮಾತನಾಡಿದರೂ ಯಾರನ್ನ ತುಂಬ ಹತ್ತಿರ ಸೇರಿಸೋದಿಲ್ಲ. ಕೋಟ್ಯಾಧಿಪತಿ ಮಗಳು ಅನ್ನೋ ಅಹಂ ಇಲ್ವೇ ಇಲ್ಲ. ಎಷ್ಟೇ ಅವಮಾನ ಮಾಡಿದ್ರೂ ತನ್ನಣ್ಣನಿಗೆ ಸದಾ ಒಳ್ಳೇದು ಬಯಸೋ ಗುಣದವಳು. ಯಾವಾಗಲೂ ನಗ್ತಾ ಮಾತಾಡೋ ಇವಳಿಗೆ ಕಷ್ಟನೇ ಇಲ್ಲ ಅನ್ಕೋತಾರೆ. ಇನ್ನು ಕೆಲವರು ಬೇಕಾದಷ್ಟು ದುಡ್ಡಿದೆ ಇವಳಿಗೆ ಅಂತ ಕಷ್ಟ ಅನ್ಕೋತಾರೆ. ಆದರೆ ಅಂದ್ಕೊಳ್ಳೋರಿಗೆ ಏನು ಗೊತ್ತು ಅವಳೊಬ್ಳು ಭಾವಜೀವಿ ಅಂತ. ಅವಳು ಪ್ರೀತಿ ನೀಡುವುದರಲ್ಲಿ ಪಡೆಯುವುದರಲ್ಲಿ ತೃಪ್ತಿ ಪಡುವಳು. ಆದರೆ ಅದನ್ನು ಮನಸ್ಫೂರ್ತಿಯಾಗಿ ನೀಡುವ ಜೀವ ಆಕೆಗಿಲ್ಲ. ತಂದೆ ಪ್ರೀತಿ ಸಿಕ್ಕರೂ ಅಣ್ಣನ ಟೀಕೆ, ಯಾವಾಗಲೂ ಮಗಳನ್ನೇ ಮುದ್ದಿಸಿ ನಾನೇನೂ ಅಲ್ಲ ನಿಮಗೆ ಅನ್ನೋ ವಾದ, ಇವಳಿಂದಲೇ ನನ್ನಮ್ಮ ನನಗೆ ಇಲ್ಲ ಅನ್ನೋ ಆಪಾದನೆ. ಇದರಿಂದ ಬೇಸತ್ತ ರಾಜಾರಾಮ್ ಇಬ್ಬರಿಗೂ ಸಮಾನಾಗಿ ಪ್ರೀತಿ ಹಂಚುವಲ್ಲಿ ತಮ್ಮ ಪ್ರೀತಿಯನ್ನೇ ಕಟ್ಟಿ ಹಾಕಿಬಿಟ್ಟರು. ಇದರಿಂದನೇ ತಮ್ಮ ಅಷ್ಟು ಜವಾಬ್ದಾರಿ ಮಗನಿಗೆ ವಹಿಸಿದ್ದು. ಎಲ್ಲವೂ ಇದ್ದು ಏನೂ ಇಲ್ಲದ ನತದೃಷ್ಟ ರಾಜಕುಮಾರಿಯವಳು. ಹೆಸರಂತೆ ವಿಶಾಲ ಹೃದಯದವಳು ಅವಳೇ ಹೃದಯ. ಕ್ಯಾಂಟೀನ್ನಲ್ಲಿ ಊಟಕ್ಕೆ ಹೋಗುತ್ತಿದ್ದವ ತನ್ನ ಟೀಮ್ ಮೇಟ್ ಅಜಯ್ಗೆ ಫೋನ್ ಮಾಡಿ ಕ್ಯಾಂಟೀನ್ಗೆ ಬರಲು ತಿಳಿಸ್ತಾನೆ. ಅಷ್ಟೊತ್ತಿಗೆ ಆಲ್ಮೋಸ್ಟ್ ಸ್ಟಾಫ್ ಎಲ್ಲ ಹೋಗಿ ಅಲ್ಲೋ ಇಲ್ಲೋ ಕೆಲವೊಂದಿಷ್ಟು ಮಂದಿ ಇರ್ತಾರೆ ಅಷ್ಟೇ. ಇಬ್ಬರು ಹುಡುಗಿಯರು ಕೂತಿರ್ತಾರೆ. ಅವರ ಹಿಂದೆಯೇ ಸಾಮ್ರಾಟ್ ಕೂತಿರ್ತಾನೆ. ಪ್ಲೀಸ್ ಅಳಬೇಡ ಕಣೆ, ಸಮಾಧಾನ ಮಾಡ್ಕೊ. ಹೇಗೆ ಸಮಾಧಾನ ಮಾಡ್ಕೊಳ್ಳಿ? 1 ಲಕ್ಷ ಅಮೌಂಟ್ ಗೊತ್ತಾ ನಾನು ಮೋಸ ಹೋಗಿದ್ದು. ನನಗೆ ಬರೋ 20,000 ದುಡ್ಡಲ್ಲಿ ಹೇಗೋ ಮನೆ ನಡೆದು ಹೋಗೋದು. ಆದರೆ ನಾನೇ ದುಡ್ಡಿನ ಆಸೆಗೆ ಬಿದ್ದು ಹೀಗೆ ಮಾಡಿಕೊಂಡೆ. ಇವಾಗ ಏನಂತ ನಮ್ಮ ಅಮ್ಮಗೆ ಹೇಳಿ ಹೇಳು? ಇವರ ಮಾತನ್ನು ಕೇಳಿದವನಿಗೆ ಮೋಸ ಹೋಗಿದ್ದು ಅಂತ ಗೊತ್ತಾಗಿದೆ ಕಿವಿ ನೆಟ್ಟಗಾದವು. ಕುರ್ಚಿ ಎಳೆದು ಅವರಿಗೆ ಹತ್ತಿರವಾಗಿ ಕುಳಿತವನಿಗೆ ಪೂರ್ತಿ ವಿಷಯ ತಿಳಿಯಿತು. ಛೇ, ನಮ್ಮ ಭಾರತೀಯ ಹೆಣ್ಮಕ್ಳು ಹೀಗೆ ಮೋಸ ಹೋಗೋದಾ? ಸೋಷಿಯಲ್ ಮೀಡಿಯಾ ಬಳಸಬೇಕು, ಆದರೆ ಅದನ್ನು ಅಷ್ಟೇ ಕೇರ್ಫುಲ್ ಆಗಿ ಯೂಸ್ ಮಾಡ್ಕೋಬೇಕು. ಎದ್ದು ಅವರ ಬಳಿ ನಡೆದವನು ಅವರ ಮುಂದೆ ಕುಳಿತು ಗಂಭೀರವಾಗಿ ವಿಚಾರಿಸಿದ. ಏನಾಯಿತು, ಯಾಕೆ ಅಳ್ತಾ ಇದ್ದೀರಾ? ಗೊತ್ತಿಲ್ಲದೆ ಇರೋರು ಸಡನ್ನಾಗಿ ಬಂದು ಕೇಳಿದ್ರೆ ಯಾರಾದರೂ ಹುಡುಗಿರು ಹೇಳ್ತಾರಾ? ಖಂಡಿತ ಇಲ್ಲ.
ಕಣ್ಣೀರು ಬೇಗ ಬೇಗ ಒರೆಸಿಕೊಂಡು, ಅದೆಲ್ಲ ನಿಂಗ್ಯಾಕೆ? ಇಷ್ಟಕ್ಕೂ ಯಾರು ನೀನು? ನಾವು ಯಾವತ್ತೂ ಇಲ್ಲಿ ನಿನ್ನ ನೋಡಿಲ್ಲ. ನಾನು ಈ ಕಂಪನಿ CA ಹೊಸದಾಗಿ ಜಾಯಿನ್ ಆಗಿದ್ದೀನಿ. ಹುಡುಗಿರು ನಂಬಿಕೆ ಇಡಬೇಕಾದವ್ರ ಹತ್ರ ಇಡಲ್ಲ ಅಂತ ಕೇಳಿದ್ದೆ, ಅದು ನಿಜ ಆಯಿತು ನೋಡು. ತಲೆ ಆಡಿಸಿದವನು, ಹೇಳು ಏನು ಪ್ರಾಬ್ಲಮ್? ನಾನು ಯಾರಿಗೂ ಹೇಳಲ್ಲ, ಆದರೆ ಖಂಡಿತ ಸಹಾಯ ಮಾಡ್ತೀನಿ. ಸ್ವಲ್ಪ ಯೋಚಿಸಿದವಳು, ಅದು ಕೆಲವು ತಿಂಗಳ ಹಿಂದೆ ನನಗೆ ಒಬ್ಬ ಇನ್ಸ್ಟಾಗ್ರಾಮ್ನಲ್ಲಿ UK ಅವನು ಫ್ರೆಂಡ್ ಆಗಿದ್ದ, ಜತಿನ್ ಅಂತ. ನಾವಿಬ್ಬರು ಡೈಲಿ ಚಾಟ್ ಮಾಡ್ತಾ ಇದ್ವಿ. ನಮ್ಮ ಅಮ್ಮನ ಆಪ್ರೇಷನ್ಗೆ 2.5 ಲಕ್ಷ ದುಡ್ಡು ಬೇಕಾಗಿತ್ತು. ಇಲ್ಲಿರೋ ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಕೇಳಿದೆ, ಆದರೆ ಯಾರೂ ಕೊಡಲಿಲ್ಲ. ಇದನ್ನೇ ಜತಿನ್ ಹತ್ರ ಹೇಳಿದೆ, ಅವನು ನಿನಗೆ ನಾಳೆನೇ ಟ್ರಾನ್ಸ್ಫರ್ ಮಾಡ್ತೀನಿ ಅಂದ. ಹಾಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ ಅಂತ ಹೇಳಿ, ಹಾಗೂ ನೀನು ಡೈರೆಕ್ಟಾಗಿ ಅಮೌಂಟ್ ತೊಗೊಳ್ಳೋಕ್ಕೆ ಆಗಲ್ಲ, ಯಾಕಂದರೆ ನಾನು ಪೌಂಡ್ಸ್ ಟ್ರಾನ್ಸ್ಫರ್ ಮಾಡಿರೋದು. ಅದಕ್ಕೆ ನಿನಗೆ ನಿಮ್ಮ ಕಂಟ್ರಿ IMFನಿಂದ ಕಾಲ್ ಬರುತ್ತೆ, ಅದನ್ನು ಪಿಕ್ ಮಾಡಿ ಅದಕ್ಕೆ ಆನ್ಸರ್ ಮಾಡಿ ರಿಜಿಸ್ಟರ್ ಆದರೆ ಅಮೌಂಟ್ ಟ್ರಾನ್ಸ್ಫರ್ ಆಗುತ್ತೆ. 8141 ಪೌಂಡ್ಸ್ ಕಳಿಸಿದ್ದೀನಿ ಅಂದರೆ ನಿನಗೆ 8 ಲಕ್ಷ ಅಮೌಂಟ್ ಸಿಗುತ್ತೆ ಅಂತ ಹೇಳ್ದ. ಇಷ್ಟೊತ್ತು ಅವಳು ಹೇಳೋದು ಪೂರ್ತಿಯಾಗಿ ಗಮನವಿಟ್ಟು ಕೇಳಿಸ್ಕೊತಾ ಇದ್ದ ಮಿಸ್ಟರ್ ವಿಜಯ್ ಸಾಮ್ರಾಟ್, ಇದು ಅವನ ಪೂರ್ತಿ ಹೆಸರು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಮುಂದೆ ಬರುವ ಎಲ್ಲ ಕತೆಗಳ ನೋಟಿಫಿಕೇಷನ್ ಪಡ್ಕೊಳ್ಳಿ. Thank you.